ನಾಳೆಗೆ ನಟ ದರ್ಶನ್ 13 ದಿನಗಳ ಜೈಲು ಕಸ್ಟಡಿ ಮತ್ತೆ ಅಂತ್ಯವಾಗುತ್ತೆ. ನಾಳೆ ನಿರ್ಧಾರ ಆಗುತ್ತೆ ಕಾಟೇರನ ಜೈಲು ಭವಿಷ್ಯ. ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ನಟ ದರ್ಶನ್ ಸೇರಿ ಎಲ್ಲ 17 ಆರೋಪಿಗಳು ವಿಚಾರಣೆಗೆ ಹಾಜರಾಗ್ತಾರೆ. ವಿಡಿಯೋ ಸಂವಾದದ ಮೂಲಕ ಜಡ್ಜ್ ಮುಂದೆ ಹಾಜರಾಗ್ತಾರೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಬೆಂಗಳೂರಿನ 24ನೇ ACMM ಕೋರ್ಟ್ನಿಂದ ವಿಚಾರಣೆ ಕೂಡ ನಡೆಯುತ್ತೆ. ನಾಳೆ ಮಧ್ಯಾಹ್ನ ದರ್ಶನ್ ಮತ್ತು ಇನ್ನಿತರೆ ಆರೋಪಿಗಳ ವಿಚಾರಣೆ ಕೂಡ ನಡೆಯುತ್ತೆ. ಆಗಸ್ಟ್ 28ರಂದು ದರ್ಶನ್ ಸೇರಿ 13 ಆರೋಪಿಗಳಿಗೆ 13 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಸ್ತರಿಸಿತ್ತು ಕೋರ್ಟ್. ನಾಳೆ ನ್ಯಾಯಾಂಗ ಬಂಧನದ ಅವಧಿ ಕೂಡ ಮುಕ್ತಾಯ ಆಗತ್ತೆ. ಇನ್ನು ದರ್ಶನ್ಗೆ ಗುಡ್ ಡೇ ಆಗುತ್ತಾ ಇಲ್ಲ ಬ್ಯಾಡ್ ಡೇ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಮತ್ತಷ್ಟು ದಿನಗಳ ಕಾಲ ನ್ಯಾಯಾಂಗ ಬಂಧನದ ವಿಸ್ತರಣೆ ಕೂಡ ಖಂಡಿತವಾಗಲೂ ಆಗೇ ಆಗತ್ತೆ. ಯಾಕಂತಂದರೆ ಮೊನ್ನೆ ಮೊನ್ನೆ ತಾನೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಈ ಚಾರ್ಜ್ ಶೀಟ್ ಸಲ್ಲಿಕೆಯ ಪ್ರತಿಗಳೇನಿದೆ, ಈ ಚಾರ್ಜ್ ಶೀಟ್ನ ಪ್ರತಿಗಳು ಎಲ್ಲ ಆರೋಪಿಗಳ ಕೈಗೂ ಕೂಡ ಸಿಗಬೇಕಾಗಿದೆ. ಆ ಒಂದು ಪ್ರತಿ ಸಿಕ್ತು ಅಂತಂದರೆ ತಕ್ಷಣಕ್ಕೆ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ ಆರೋಪಿಗಳು. ಈಗಾಗಲೇ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ತೆರಳಿ ವಕಾಲತಿಗೆ ಸಹಿಯನ್ನು ಕೂಡ ಹಾಕಿಸ್ಕೊಂಡು ಬಂದಿದ್ದಾರೆ ಬಳ್ಳಾರಿ ಜೈಲಿನಲ್ಲಿ. ಇನ್ನು ನಾಳೆ ಅಥವಾ ನಾಡಿದ್ದು ಚಾರ್ಜ್ ಶೀಟ್ ಕಾಪಿ ದರ್ಶನ್ ಪರ ವಕೀಲರಿಗೆ ಸಿಕ್ತು ಅಂತಂದರೆ ಬೇಲ್ ಅರ್ಜಿಯನ್ನು ಸಲ್ಲಿಕೆ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಕೂಡ ಇಲ್ಲ. ಇದುವರೆಗೂ ಕೂಡ 4ರಿಂದ 5 ಜನ ಆರೋಪಿಗಳು, ಪವಿತ್ರ ಗೌಡ, ಅನುಕುಮಾರ್ ಆಗಿರಬಹುದು, ಇವರೆಲ್ಲರೂ ಕೂಡ ಬೇಲ್ ಅರ್ಜಿಗೆ ಸಲ್ಲಿಕೆ ಮಾಡಿದರು ಬೇಲ್ಗಾಗಿ. ಆದರೆ ಈ ಒಂದು ಅರ್ಜಿಯನ್ನು ಕೋರ್ಟ್ ವಜಾ ಕೂಡ ಮಾಡಿತ್ತು. ಹೀಗಾಗಿ ಹೈಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ ಆರೋಪಿಗಳು. ಸದ್ಯಕ್ಕೆ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ಮುಂದಿನ ಹಂತದ್ದು ನಡೆಯುತ್ತೆ. ಬೇಲ್ ಅರ್ಜಿಯನ್ನು ಕೂಡ ನಟ ದರ್ಶನ್ ಸಲ್ಲಿಕೆ ಮಾಡ್ತಾರೆ. ಇನ್ನು ದರ್ಶನ್ಗೆ ಶುಭವಾಗುತ್ತಾ? ಏನೋ ನ್ಯಾಯಾಂಗ ಬಂಧನ ಇನ್ನೂ 14 ದಿನಗಳ ಅಥವಾ 13 ದಿನ, ಒಂದು ವಾರ ವಿಸ್ತರಣೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ನಾಳೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಆರೋಪಿಗಳು ಕೆಲವೊಬ್ಬರು ಬಳ್ಳಾರಿ ಜೈಲಿನಲ್ಲಿದ್ದಾರೆ, ಕೆಲವೊಬ್ಬರು ಬೀದರ್ ಜೈಲಿನಲ್ಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.